ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಈ ಥರ ಪುಟ್ ಪುಟ್ಟದಾಗಿ ಪೂರಿ ಮಾಡಿದ್ದೀನಿ. ಆ ಪೂರಿ ಹೇಗಿದೆ ಅಂದರೆ ಬನ್ ಥರ ಇದೆ ನೋಡಿ, ಅಷ್ಟು ಸ್ಮೂತಾಗಿದೆ. ದೊಡ್ಡವ್ರಿಗಿಂತ ಮಕ್ಕಳು ಈ ಪೂರಿನ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಲಂಚ್ ಬಾಕ್ಸಿಗೆ ಏನಾದರೂ ಪೂರಿ ಮತ್ತು ಸಾಗು ಮಾಡಿಕೊಟ್ರೆ ತುಂಬ ಖುಷಿಯಿಂದ ಹೊಟ್ಟೆ ತುಂಬ ತಿಂದ್ಬಿಡ್ತಾರೆ. ಈ ಪೂರಿನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಬೆಳಗಿನ ತಿಂಡಿಗೆ ಚಪಾತಿ ಮಾಡೋಣ ಅಂತ ಒಂದು 3/4 kg ಆಗೋಷ್ಟು ಗೋಧಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೆ. ತಿಂಡಿಗೆ ಚಪಾತಿ ಎಷ್ಟು ಬೇಕು ಅಷ್ಟು ಚಪಾತಿನ ಮಾಡಿಕೊಂಡು ಉಳಿದಿರುವಂತಹ ಹಿಟ್ಟನ್ನು ಹಾಗೆ ತೆಗೆದಿಟ್ಟಿದ್ದೆ. ಫ್ರಿಜ್ಜಲ್ಲಿ ಎತ್ತಿಟ್ಟಿರಲಿಲ್ಲ, ಸಂಜೆ ಮಾಡೋದಲ್ವಾ ಅಂತ. ಫ್ರಿಜ್ಜಲ್ಲಿಟ್ಟಿದ್ರೆ ಹಿಟ್ಟು ಇಷ್ಟು ಸ್ಮೂತ್ ಆಗಿರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಹಾಗಾಗಿ ಇವಾಗ ಅದನ್ನು ನಾನು ಚಪಾತಿ ಮಾಡ್ತಾ ಇಲ್ಲ, ಪೂರಿ ಮಾಡ್ತಾ ಇದ್ದೀನಿ. ನಾವು ಪೂರಿ ಮಾಡೋದಕ್ಕೆ ಅಂತ ಸಪ್ರೇಟಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋದೇನು ಬೇಡ. ಚಪಾತಿಗೆ ಕಲಿಸ್ಕೊಂಡಿರ್ತೀವಿ ನೋಡಿ, ಅದೇ ಹಿಟ್ಟಲ್ಲಿ ಸ್ಮೂತಾಗಿರುವಂತಹ ಪೂರಿನ ಮಾಡ್ಕೊಬಹುದು. ಕೆಲವರು ಏನು ಮಾಡ್ತಾರೆ ಅಂದರೆ ಪೂರಿ ಹಿಟ್ಟನ್ನು ಕಲಸುವಾಗ ಸ್ವಲ್ಪ ಸೋಡಾ ಪುಡಿನ ಹಾಕಿ ಹಿಟ್ಟನ್ನು ಕಲಿಸ್ಕೊಳ್ತಾರೆ. ಆ ಥರ ಮಾಡಬೇಡಿ. ಈ ಥರ ಚಪಾತಿಗೆ ಅಂತ ಕಲಿಸ್ಕೊಂಡು ಪೂರಿ ಮಾಡಿ ನೋಡಿ, ಪೂರಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಅದನ್ನು ಒಂದು 4 ದಪ್ಪ ದಪ್ಪವಾಗಿ ಉಂಡೆ ಮಾಡಿಕೊಂಡು ಸೇಮ್ ಚಪಾತಿ ಥರನೇ ಉಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪವಾಗಿ ಉಚ್ಕೋಬೇಕು ಪೂರಿ ಮಾಡೋದಾದರೆ. ತೆಳುವಾಗಿ ಮಾಡಿಕೊಂಡ್ರೆ ಪೂರಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿವಾಗ ಉಜ್ಜಿ ಅದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ದಪ್ಪವಾಗಿಯೇ ಉಜ್ಕೊಂಡು ಅದನ್ನು ಈ ಥರ ಒಂದು ಲೋಟದಿಂದ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಲೋಟದಿಂದ ಅದನ್ನು ಯಾಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ ಮತ್ತು ಪುಟ್ ಪುಟ್ಟದಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇವಾಗ ಅಷ್ಟು ಚಪಾತಿನ ಉಜ್ಜಿ ನಾನು ಲೋಟದಿಂದ ಈ ಥರ ಪುಟ್ ಪುಟ್ಟದಾಗಿ ಪೂರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮಗೆ ಪೂರಿ ಇಷ್ಟ ಆಗೋದಿಲ್ಲ ಅಂದರೆ ನೀವು ಚಪಾತಿನೂ ಸಹ ಮಾಡ್ಕೊಬಹುದು. ಆದರೆ ಮಕ್ಕಳು ಮತ್ತೆ ಚಪಾತಿನ ಅಂತ ಹೇಳ್ತಾರೆ. ಹಾಗಾಗಿ ನಾನು ಈ ಥರ ಡಿಫ್ರೆಂಟಾಗಿ ಪುಟ್ ಪುಟ್ಟದಾಗಿರುವಂತಹ ಪೂರಿನ ಮಾಡ್ತಾ ಇದ್ದೀನಿ. ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಇವಾಗ ಪೂರಿ ಮಾಡೋದಕ್ಕೆ ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆಗಿದೆ. ಎಣ್ಣೆ ಬಿಸಿ ಆಗಿಲ್ಲ ಅಂದರೆ ಪೂರಿ ಬೇಗ ಉಬ್ಬೋದಿಲ್ಲ, ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಪೂರಿ ಮಾಡುವಾಗ ಎಣ್ಣೆ ತುಂಬ ಚೆನ್ನಾಗಿ ಬಿಸಿ ಆಗೋವರೆಗೂ ಪೂರಿನ ಹಾಕಬಾರ್ದು. ಇವಾಗ ನಾನು ಒಂದೊಂದೇ ಪೂರಿನ ಹಾಕ್ತಾ ಇದ್ದೀನಿ ನೋಡಿ. ಚಿಕ್ಕ ಬಾಣಲೆಯಲ್ಲಿ ಇಟ್ಟಿದ್ದೆ, ಹಾಗಾಗಿ ಒಂದೊಂದೇ ಪೂರಿನ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸ್ಮೂತಾಗಿರುವಂತಹ ಪೂರಿ ಬೇಕು ಅಂದರೆ ಈ ಥರ ಬೇಯಿಸ್ಕೊಳ್ಳಿ, ಪೂರಿ ತುಂಬ ಸ್ಮೂತಾಗಿರುತ್ತೆ. ನಿಮಗೆ ಸ್ವಲ್ಪ ಗರಿ ಗರಿ ಆಗೋ ಹಾಗೆ ಇರಬೇಕು ಅಂದರೆ ಇದನ್ನು ಇನ್ನೂ ಒಂದೆರಡು ನಿಮಿಷ ಜಾಸ್ತಿ ಬೇಯಿಸ್ಕೊಳ್ಳಿ. ಪೂರಿ ಬೇಯಿಸ್ತೀರಲ್ಲ, ಅದಕ್ಕಿಂತ ಒಂದೆರಡು ನಿಮಿಷ ಜಾಸ್ತಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿರುವಂತಹ ಪೂರಿ ರೆಡಿಯಾಗುತ್ತೆ. ಇವಾಗ ನಾನು ಅಷ್ಟು ಪೂರಿಗಳನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಚಪಾತಿ ಮಾಡಿ ಉಳಿದಿರುವಂತಹ ಹಿಟ್ಟಲ್ಲಿ ಬಂತರ ಪೂರಿ ರೆಡಿಯಾಗಿದೆ ನೋಡಿ. ಒಂದು ಪೂರಿನೂ ಗಟ್ಟಿಯಾಗಿಲ್ಲ, ಅಷ್ಟು ಪೂರಿನೂ ತುಂಬ ಚೆನ್ನಾಗಿ ಸ್ಮೂತಾಗಿದೆ. ಈ ಥರ ಪೂರಿನ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಪೂರಿ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಪೂರಿನ ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಮತ್ತು ಮಕ್ಕಳು ದೊಡ್ಡವರು ತುಂಬ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಚಪಾತಿ ಹಿಟ್ಟಲ್ಲಿ ಮಾಡಿರುವಂತಹ ಈ ಪೂರಿ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.